Hi friends, welcome to my channel. So friends, ಇವತ್ತಿನ ವಿಡಿಯೋದಲ್ಲಿ ಬೋಟ್ ನೆಕ್ ಬ್ಲೌಸ್ ಬ್ಯಾಕ್ side design ಯಾವ ಥರ ಸ್ಟಿಚ್ ಮಾಡಬೇಕು ಅನ್ನೋದನ್ನ ನೋಡ್ಕೊಳ್ಳೋಣ. ಸೊ ಫಸ್ಟ್ ಟೈಮ್ ಏನಾದರೂ ಚಾನಲ್ನ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಆನ್ ಮಾಡಿಟ್ಕೊಳ್ರಿ. ನಾನು ಹಾಕುವಂಥ ಎಲ್ಲ ವೀಡಿಯೋಸ್ನ ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಮತ್ತೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇದು ಆಲ್ರೆಡಿ ಈ ಕಟಿಂಗಿನ ವಿಡಿಯೋ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಈ ತರ ನೆಕ್ ಡಿಸೈನ್ ಯಾವ ತರ ಮಾಡಬೇಕು ಅನ್ನೋದು. ಸೊ ಆ ವಿಡಿಯೋದು ಲಿಂಕ್ ಇವತ್ತಿನ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ, ಒಂದು ಟೈಮ್ ಚೆಕ್ ಮಾಡ್ಕೊಡ್ರಿ. ಸೊ ಈ ಡಿಸೈನ್ಗೋಸ್ಕರ ಸೊ ನಾನು ಬಟನ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ತರದ ಬಟನ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಜಸ್ಟ್ ಮೇಲ್ಗಡೆ ನೆಕ್ಕಿಗೋಸ್ಕರ ಅಷ್ಟೇ, ಈ ಕೆಳಗಡೆ ಏನಿಲ್ಲ, ಮೇಲ್ಗಡೆ ನೆಕ್ಕಿಗೋಸ್ಕರ. ಸೊ ಈ ನೆಕ್ ಡಿಸೈನ್ ಮಾಡೋಕ್ಕೋಸ್ಕರ ಈ ತರದ್ದು ಥರ್ಮಲ್ ಬಾಲ್ಸ್ ತಗೊಂಡಿದ್ದೀನಿ. ಮೀಡಿಯಂ ಸೈಜ್ ಥರ್ಮಲ್ ಬಾಲ್ಸ್ ತಗೊಂಡಿದ್ದೀನಿ. ಈ ತರ ದೊಡ್ಡದು ಇಲ್ಲ ಚಿಕ್ಕದು ಇಲ್ಲ, ಮೀಡಿಯಂ ಸೈಜ್ ತಗೊಂಡು ಈ ತರ ಬಟ್ಟೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1.5 ಇಂಚ್ ಆಗಲ್ಲ, 1.5 ಇಂಚ್ ಉದ್ದ ಅಷ್ಟಿದ್ರೆ ಸಾಕಾಗ್ತೈತೆ ಬಟ್ಟೆ. ಈ ತರ ಬಟ್ಟೆ ಕಟ್ ಮಾಡಿ ಇಟ್ಕೊಂಡು ಇದ್ರಲ್ಲಿ ಹಿಂಗಿಟ್ಟು ಇದಕ್ಕೆ ಲಾಕ್ ಮಾಡ್ಕೊಂತೀನಿ. ಥ್ರೆಡ್ ಇಂದ ನೀವು ಹೂವ ಕಟ್ಟೋ ಟೈಮ್ನಲ್ಲಿ ಲಾಕ್ ಮಾಡ್ತೀರಲ್ಲ, ಆ ತರ ಈ ತರ ಲಾಕ್ ಮಾಡಿಡ್ಬೇಕು. ಸೊ ಈ ತರದನ್ನೇ ನಾನು ಒಂದ್ ಸ್ವಲ್ಪ ಮಾಡಿಟ್ಕೊಂಡಿದ್ದೀನಿ. ಈ ಬ್ಲೌಸ್ ನೆಕ್ಕಿಗೆ ಎಷ್ಟು ಬೇಕು ಅಷ್ಟು, ಮೇಲ್ಗಡೆ ನೆಕ್ಕಿಗೆ ಎಷ್ಟು ಬೇಕು ಅಷ್ಟು ಮಾಡಿಟ್ಕೋಬೇಕು. ಈ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ, ಈ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಈ ತರ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಸೊ ನೆಕ್ಸ್ಟ್ ಫಸ್ಟ್ ಈ ಕೆಳಗಡೆ ನೆಕ್ ಡಿಸೈನ್ ಇದೆಲ್ಲ ಇದನ್ನ ಫಿನಿಶಿಂಗ್ ಮಾಡ್ಕೊಳ್ಳೋಣ. ಅದಾದ್ಮೇಲೆ ಮೇಲ್ಗಡೆ ನೆಕ್ಕಿಂದ. ಸೊ ಈ ಲೈನಿಂಗ್ ಬಟ್ಟೆ ಐತಲ್ಲ, ಮೇನ್ ಕ್ಲಾತ್ ನೋಡ್ಕೊಳ್ರಿ. ಲೈನಿಂಗ್ ಬಟ್ಟೆ ಬೇರೆ ಇದೆ, ಮೇನ್ ಕ್ಲಾತ್ ಬೇರೆ ಇದೆ. ಬಟ್ ನಾನು ನಿಮಗೆ ತೋರ್ಸಕ್ಕೋಸ್ಕರ ಅಷ್ಟೇ ಈ ವಿಡಿಯೋ ಮಾಡ್ತಾ ಇರೋದು. ಯಾಕಂದ್ರೆ ಇವತ್ತಿಂದು ಯಾವುದು ಕಟ್ಟಿಂಗ್ ಇರ್ಲಿಲ್ಲ. ಸೊ ಹಂಗಾಗಿ ನಿಮಗೆ ತೋರ್ಸಕ್ಕೋಸ್ಕರ ನಾನು ಬೇರೆ ಒಂದು ಬಟ್ಟೆ ಮೇಲೆ ತೋರಿಸ್ತಾ ಇದ್ದೀನಿ. ಸೊ ಇದರಲ್ಲಿ ಉಲ್ಟಾ ಸೀದಾ ಅಂತ ಇರುತ್ತಲ್ಲ, ಉಲ್ಟಾ ಸೀದಾ ನೋಡ್ಕೊಂಡ್ರೆ ಇದು ಸೀದಾ ಇದೆ, ಕೆಳಗಡೆ ಇರೋದು ಉಲ್ಟಾ ಇದೆ. ಈ ಸೀದಾ ಇರೋದ್ರ ಮೇಲೆ ಲೈನಿಂಗ್ ಬಟ್ಟೆನ ಈ ತರ ಹಾಕೋಬೇಕು. ಈ ತರ ಹಾಕೊಂಡು ಈ ನೆಕ್ ಡಿಸೈನ್ ಐತಲ್ಲ, ಈ ಕಡೆನೂ ಬರಬೇಕು. ಅದನ್ನೊಂದ್ ಸ್ವಲ್ಪ ನೀವು ಶೇಪ್ನ ಇನ್ನೊಂಚೂರು ಮಾರ್ಕ್ ಮಾಡ್ಕೋಬಹುದು, ಮಾರ್ಕರ್ ತಗೊಂಡು. ಸೊ ಈ ಕಡೆ ಕೂಡ ಲೈಟ್ ಆಗಿದೆ ಅದು ಶೇಪ್, ಅದನ್ನ ಇನ್ನೊಂಚೂರು ಮಾರ್ಕರ್ ಇಂದ ಇನ್ನೊಂದ್ ಸ್ವಲ್ಪ ಮಾರ್ಕ್ ಮಾಡ್ಕೊಂತೀನಿ. ಈ ತರ ಮಾರ್ಕ್ ಮಾಡ್ಕೊಂಡು ಗುಂಡ್ಪಿನ್ ಇರುತ್ತಲ್ಲ, ಗುಂಡ್ಪಿನ್ ಇಂದ ಸುತ್ತು ಕಡೆ ಲಾಕ್ ಮಾಡ್ಕೊಂಡ್ಬಿಡಿ. ಈ ತರ ಗುಂಡ್ಪಿನ್ ಇಂದ ಸುತ್ತು ಕಡೆ ಲಾಕ್ ಮಾಡ್ಕೊಂಡು, ಸೊ ಇವಾಗ ಈ ನೆಕ್ ಶೇಪ್ ಐತಲ್ಲ, ನೆಕ್ ಶೇಪ್ ಮೇಲೇನೆ ಒಂದು ಹೊಲಿಗೆ ಹಾಕ್ಬೇಕು ಫಸ್ಟ್.
ಶೇಪ್ ಹೆಂಗಿದೆ ಹಂಗೆ ಟರ್ನ್ ಮಾಡಬೇಕು, ಟರ್ನ್ ಮಾಡಿ ಸ್ಟಿಚ್ ಮಾಡಬೇಕು. ಇಲ್ಲಿ ಸ್ವಲ್ಪ ಕರ್ವ್ ಶೇಪ್ ಇದೆ, ಆ ಕರ್ವ್ ಶೇಪ್ ಬರೋ ಥರನೇ ಸ್ವಲ್ಪ ಅದೇ ಥರನೇ ಸ್ಟಿಚ್ ಮಾಡಬೇಕು. ಸ್ಟಿಚ್ ಆದ್ಮೇಲೆ ಈ ತರ ಸ್ಟಿಚ್ ಆದ್ಮೇಲೆ ಒಂದ್ ಸೈಡಿಂದ ಒಂದ್ ಸ್ವಲ್ಪ ಕಟ್ ಮಾಡ್ರಿ. ಈ ತರ ಕಟ್ ಮಾಡಿ ಇನ್ನ ಎಲ್ಲ ಸೈಡನ್ನು ಒಂದು ಕಾಲು ಇಂಚಷ್ಟು ಬಟ್ಟೆ ಒಳಗಡೆ ಬಿಟ್ಟು ಇನ್ನ ಉಳುಕಿ ಬಟ್ಟೆ ಏನಿದೆ ಅದನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಡ್ರಿ. ಈ ತರ ಕಟ್ ಮಾಡಿ ತೆಗೆದು ಈ ಶೇಪ್ ಎಲ್ಲೆಲ್ಲಿದೆ ಇಲ್ಲೆಲ್ಲ ಒಂದ್ ಸ್ವಲ್ಪ ನಾಚ್ ಹಾಕ್ಬೇಕು. ಈ ತರ ಈ ರೌಂಡ್ ಶೇಪ್ ಇರೋ ಸೈಡು ಈ ತರ ಒಂದ್ ಸ್ವಲ್ಪ ನಾಚ್ ಹಾಕ್ರಿ, ಅಂದ್ರೆ ಆ ಶೇಪ್ ನೀಟಾಗಿ ಕೊಡುತ್ತೆ. ಸೊ ಇವಾಗ ಇದೆಲ್ಲ ಗುಂಡ್ಪಿನ್ ಏನಿದೆ ಅಲ್ಲಿ ಗುಂಡ್ಪಿನ್ ತೆಗ್ದ್ಬಿಡ್ರಿ. ಈ ಬಟ್ಟೆ ಲೈನಿಂಗ್ ಬಟ್ಟೆ ಏನಿದೆ ಅಲ್ಲ, ಈ ಲೈನಿಂಗ್ ಬಟ್ಟೆ ಇಷ್ಟು ಒಳಗಡೆ ಹಾಕ್ರಿ. ಈ ತರ ಒಳಗಡೆ ಹಾಕಿದ್ಮೇಲೆ ಈ ಮೇಲ್ಗಡೆ ಶೇಪ್ ಈ ತರ ಬರುತ್ತೆ. ಸೊ ನಿಮಗೆ ಇದ್ರ ಮೇಲ್ಗಡೆ ಇನ್ನೊಂದು ಹೊಲಿಗೆ ಹಾಕಂಗಿಲ್ಲ ಅಂದ್ರೆ ಇಲ್ಲೇ ಒಳಗಡೆನೆ ಇನ್ನೊಂದು ಹೊಲಿಗೆ ಹಾಕ್ಬೇಕು. ಅಂದ್ರೆ ಈ ಮೇಲ್ಗಡೆ ಇನ್ನೊಂದು ಹೊಲಿಗೆ ಹಾಕೋ ಅವಶ್ಯಕತೆ ಬರಂಗಿಲ್ಲ. ಸೊ ನಿಮ್ಗೆ ತೋರಿಸ್ತೇನೆ ಇವಾಗ, ಯಾಕಂದ್ರೆ ಒಂದೇ ಸ್ಟಿಚ್ ಮಾಡೋದ್ರಿಂದ ಬೇಗ ಕಿತ್ಕೊಂಡು ಹೋಗುತ್ತೆ. ಹಂಗಾಗಿ ಇಲ್ಲಿ ಇದು ಹಾಕಿದೇವಲ್ಲ, ಇದ್ರ ಮೇಲೇನೆ ಇನ್ನೊಂದು ಹೊಲಿಗೆ ಹಾಕಿ ಒಳಗಡೆ ಪಲ್ಟಾಯಿಸ್ಬಿಟ್ರೆ ಸ್ವಲ್ಪ ಅದ್ರ ಮೇಲೆ ಐರನ್ ಮಾಡಿ ಹಂಗೆ ಬಿಟ್ಬಿಡ್ಬೋದು. ಅದ್ರ ಮೇಲೆ ಮತ್ತೆ ಸ್ಟಿಚ್ ಮಾಡೋ ಅವಶ್ಯಕತೆ ಬರಂಗಿಲ್ಲ.
ಇವಾಗ ಇದರಲ್ಲಿ ನಾನೇನು ಹಾಕ್ತಾ ಇಲ್ಲ, ನೀವು ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ ನೀವು ಆ ಥರ ಮಾಡ್ಕೊಡ್ರಿ. ಯಾಕಂದ್ರೆ ಇದು ನಾನು ಜಸ್ಟ್ ನಿಮಗೆ ತೋರಿಸ್ತಾ ಇರೋದು ಯಾವ ಥರ ಸ್ಟಿಚ್ ಮಾಡ್ಬೇಕು ಅನ್ನೋದು. ಸೊ ಹಂಗಾಗಿ ನಾನು ಇದರಲ್ಲಿ ಏನು ಹಾಕ್ತಾ ಇಲ್ಲ, ಒಂದೇ ಸ್ಟಿಚ್ಚೇ ಮಾಡ್ತಾ ಇದ್ದೇನೆ. ಸೊ ಈ ತರ ಬರುತ್ತೆ ಇದು ನೆಕ್ ಡೀಪ್. ಈ ನೆಕ್ ಡೀಪ್ ನಿಮಗೆ ಏನಾದ್ರೂ ಜಾಸ್ತಿ ಅನ್ಸಿದ್ರೆ ನೀವು ಕಟಿಂಗ್ ಮಾಡೋ ಟೈಮ್ನಲ್ಲಿ ಇನ್ನೊಂದು ಸ್ವಲ್ಪ ಕಡಿಮೆನೂ ಕಟಿಂಗ್ ಮಾಡ್ಕೋಬಹುದು ಇದನ್ನ. ಇಲ್ಲ ಡೀಪ್ ಇರ್ಲಿ ಅಂದ್ರೆ ಇಷ್ಟೇ ಹಿಂಗೇನು ಕಡಿಮೆ ಮಾಡ್ಕೋಬಹುದು, ಇನ್ನೊಂದ್ ಸ್ವಲ್ಪ ಜಾಸ್ತಿನೂ ಮಾಡ್ಕೋಬಹುದು. ಸೊ ಇಷ್ಟೇ ಇವಾಗ ಇದು. ಇದನ್ನ ಮೇಲ್ಗಡೆ ಇನ್ನೊಂದು ಸ್ಟಿಚ್ ಮಾಡೋದ್ರಿಂದ ಆ ಫಿನಿಶಿಂಗ್ ನೀಟಾಗಿ ಕಾಣಂಗಿಲ್ಲ. ಸೊ ಹಂಗಾಗಿ ಒಳಗಡೆನೆ ಇನ್ನೊಂದು ಸ್ಟಿಚ್ ಮಾಡ್ಕೊಂಡು ಅದ್ರ ಮೇಲ್ಗಡೆ ಇವಾಗ ಇದನ್ನ ಹಾಕಿದ್ದೀನ, ಇದ್ರ ಮೇಲೆ ಸ್ವಲ್ಪ ಐರನ್ ಮಾಡ್ಕೊಂಡ್ಬಿಡ್ಬೇಕು. ಐರನ್ ಮಾಡ್ಕೊಂಡು ನೆಕ್ಸ್ಟ್ ಈ ತರ ಉಲ್ಟಾ ಮಾಡ್ಕೊಂಡು ಲೈನಿಂಗ್ ಬಟ್ಟೆನ ಜಾಯಿಂಟ್ ಮಾಡ್ಕೋಬೇಕು. ಸೊ ಇವಾಗ ನಾನು ಏನು ಐರನ್ ಮಾಡ್ತಾ ಇಲ್ಲ, ಬಟ್ ಅದೇ ನಾನು ನಿಮಗೆ ಮೊದಲೇ ಹೇಳಿದಂಗೆ ಇವಾಗ ನಾನು ನಿಮಗೆ ಜಸ್ಟ್ ತೋರಿಸ್ಲಿಕ್ಕೋಸ್ಕರ ನಾನು ಇದನ್ನ ಸ್ಟಿಚ್ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ಏನು ಐರನ್ ಮಾಡ್ತಾ ಇದ್ದಲ್ಲ ಹಂಗೆ ಸ್ಟಿಚ್ ಮಾಡ್ತಾ ಇದ್ದೀನಿ. ನೀವು ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ ಐರನ್ ಮಾಡ್ಕೊಂಡು ಸ್ಟಿಚ್ ಮಾಡ್ಬೋದು. ಸೊ ಇದನ್ನ ಲೈನಿಂಗ್ ಬಟ್ಟೆನ ಇವಾಗ ಫುಲ್ ಜಾಯಿಂಟ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಫುಲ್ ಜಾಯಿಂಟ್ ಮಾಡ್ಕೊಂಡು ನಿಮಗೆ ನೆಕ್ಸ್ಟ್ ನೆಕ್ನ ತೋರಿಸ್ತೀನಿ. ಸೊ ಲೈನಿಂಗ್ ಬಟ್ಟೆ ಜಾಯಿಂಟ್ ಮಾಡ್ತಿರಲ್ಲ, ಲೈನಿಂಗ್ ಬಟ್ಟೆ ಜಾಯಿಂಟ್ ಮಾಡೋ ಟೈಮ್ನಲ್ಲಿ ಬಟ್ಟೆನ ಯಾವಾಗಲೂ ಜಗ್ಗಾಡಬಾರ್ದು, ಅದು ಹೆಂಗಿದೆ ಹಂಗೆ ಸ್ಟಿಚ್ ಮಾಡಬೇಕು. ಜಸ್ಟ್ ಸಪೋರ್ಟಿಗೋಸ್ಕರ ಈ ತರ ಕೈ ಹಿಡಿಬೇಕು, ಹಿಡಿದು ಸ್ಟಿಚ್ ಮಾಡ್ಬೇಕಷ್ಟೇ. ಜಗ್ಗಾಡಿದ್ರೆ ಏನಾಗುತ್ತೆ, ಮೇಲ್ಗಡೆ ಲೈನಿಂಗ್ ಬಟ್ಟೆ ಮೇನ್ ಕ್ಲಾತ್ ಎರಡನ್ನೂ ಕ್ರಾಸ್ ಆಗ್ಬಿಡುತ್ತೆ. ಸೊ ಈ ಎಕ್ಸ್ಟ್ರಾ ಬಟ್ಟೆ ಎಲ್ಲ ಕಟ್ ಮಾಡಿ ತೆಗೆದ್ಬಿಡ್ರಿ. ಸೊ ಈ ಕಟ್ ಮಾಡಿ ತೆಗೆದ್ಮೇಲೆ ಈ ಬೋಟ್ ನೆಕ್ ಶೇಪ್ ಇರುತ್ತೆ ನೋಡ್ರಿ, ಈ ಶೇಪ್ ಹೆಂಗಿದೆ ಅದ್ರ ಮೇಲೇನೆ ಇನ್ನೂ ಒಂದು ಸ್ಟಿಚ್ ಮಾಡ್ರಿ. ಇದ್ರ ಮೇಲೆ ಕೂಡ ಒಂದು ಹೊಲಿಗೆ ಹಾಕ್ಬೇಕು ಇವಾಗ. ಸೊ ಅದೇನಾದ್ರೂ ಲೈಟ್ ಆಗಿದ್ರೆ ಒಂದ್ ಸ್ವಲ್ಪ ನೀವು ಅದನ್ನ ಇನ್ನೊಂದ್ ಟೈಮ್ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡು ಅದ್ರ ಮೇಲೇನೆ ಸ್ಟಿಚ್ ಮಾಡಕ್ ಈಸಿ ಆಗುತ್ತೆ ಅವಾಗ.
ಈ ತರ ನೆಕ್ ಶೇಪ್ದು ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಇಲ್ಲಿನೂ ಅಷ್ಟೇ ಒಂದ್ ಸ್ವಲ್ಪ ಬಟ್ಟೆ ಬಿಟ್ಟು ಇನ್ನ ಉಳ್ಕಿ ಬಟ್ಟೆ ಏನಿದೆ ಅದನ್ನ ಕಟ್ ಮಾಡಿ ತೆಗ್ದ್ಬಿಡ್ರಿ. ಕಟ್ ಮಾಡಿ ತೆಗೆದು ಸೀದಾ ಮಾಡ್ರಿ. ಇವಾಗ ನೀವು ಬಟನ್ಸ್ ಮಾಡಿ ಇಟ್ಕೊಂಡಿದ್ದೀರಲ್ಲ, ಈ ಬಟನ್ಸಿಗೆ ಇಲ್ಲಿ ಒಂದೊಂದು ಇಂಚಿಗೆ ಒಂದೊಂದು ಇಂಚಿಗೆ ಒಂದು ಮಾರ್ಕ್ ಮಾಡಬೇಕು. ಈ ತರ ಮೇಲ್ಗಡೆ ಶೋಲ್ಡರ್ ಜಾಯಿಂಟ್ ಮಾಡಾಕ ಇಲ್ಲಿ ಈ ಕಡೆ ಒಂದ್ ಸ್ವಲ್ಪ 1 ಇಂಚ್ ಬಿಟ್ಬಿಡ್ರಿ ಇದನ್ನ. ಅಂದ್ರೆ ಒಂದ್ ಅರ್ಧ ಇಂಚ್ ಶೋಲ್ಡರ್ ಜಾಯಿಂಟ್ ಮಾಡಕ್ ಹೋಗುತ್ತೆ. ಇಲ್ಲಿಂದ ಒಂದ್ ಅರ್ಧ ಇಂಚ್ ಗ್ಯಾಪ್, ಈ ಕಡೆ 1 ಇಂಚ್ ಬಿಟ್ಟು ಇಲ್ಲಿಂದ 1 ಇಂಚಿಗೆ 1 ಇಂಚಿಗೆ ಈ ತರ ನಿಮಗೆ ಎಷ್ಟು ಗ್ಯಾಪ್ ನಲ್ಲಿ ಬೇಕು ಬಟನ್ಸ್ ರೆಡಿ ಮಾಡಿ ಇಟ್ಕೊಂಡಿದೀವಲ್ಲ ಅಷ್ಟು ಗ್ಯಾಪಿಗೆ ನೀವು ಈ ತರ ಮಾರ್ಕ್ ಮಾಡ್ತಾ ಬರ್ಬೇಕು. ಈ ತರ ಫುಲ್ ನೆಕ್ಗೆ ಮಾರ್ಕ್ ಮಾಡ್ತಾ ಬರಬೇಕು. ಸೊ ಇವಾಗ ಒಂದೊಂದು ಇಂಚಿಗೆ ಮಾರ್ಕ್ ಮಾಡಿದಿರಲ್ಲ, ಒಂದೊಂದು ಇಂಚ್ ಆಗ್ಲಿ ಅಥವಾ ಮುಕ್ಕಾಲು ಇಂಚ್ ಆಗ್ಲಿ, ನಿಮಗೆ ಇಲ್ಲಿ ಎಷ್ಟು ಗ್ಯಾಪ್ ನಲ್ಲಿ ಬೇಕೋ ಅಷ್ಟು ಗ್ಯಾಪಿಗೆ ಈ ತರ ಮಾರ್ಕ್ ಮಾಡಬೇಕು. ನೆಕ್ಸ್ಟ್ ಈ ಬಟನ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀರಲ್ಲ, ಈ ಬಟನ್ಸ್ ಬಂದು ಬಟನ್ಸ್ ಈ ಕಡೆ ಬರಬೇಕು, ಈ ಎಕ್ಸ್ಟ್ರಾ ಕ್ಲಾತ್ ಇದೆಲ್ಲ ಈ ಕಡೆ ಬರಬೇಕು. ಈ ತರ ಇಡಬೇಕು. ಈ ತರ ಇಟ್ಟು ಇಲ್ಲಿಂದ ಸ್ಟಿಚ್ ಮಾಡ್ತಾ ಬರಬೇಕು. ಸ್ವಲ್ಪ ದಪ್ಪ ಇರುತ್ತಲ್ಲ, ಅದೊಂಚೂರು ಸ್ಟ್ರಕ್ ಆಗುತ್ತೆ ರಾಟಿ. ಸೊ ಹಂಗಾಗಿ ಸ್ವಲ್ಪ ಸ್ಲೋಲಿ ಆಗಿ ನೋಡ್ಕೊಂಡು ನೋಡ್ಕೊಂಡು ಸ್ಟಿಚ್ ಮಾಡ್ಬೇಕಷ್ಟೇ. ಯಾಕಂದ್ರೆ ಇಲ್ಲಿ ಒಂದ್ ಸ್ವಲ್ಪ ದಪ್ಪ ಇರುತ್ತಲ್ಲ, ಇಲ್ಲಿ ಸೂಜಿ ಬರ್ಬೇಕಂದ್ರೆ ಒಂದ್ ಸ್ವಲ್ಪ ಸ್ಟ್ರಕ್ ಆಗುತ್ತೆ. ಈ ತರ ಇನ್ನ ಉಳ್ಕಿವೆಲ್ಲ ಜೋಡಿಸ್ಬೇಕು.
ಸೊ ನೆಕ್ಸ್ಟ್ ಈಗ ಈ ಬಟನ್ ಅನ್ನ ಜಾಯಿಂಟ್ ಮಾಡ್ಕೊಂಡಿದೀವಲ್ಲ, ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಲೈನಿಂಗ್ ಬಟ್ಟೆ ಇರುತ್ತಲ್ಲ, ಲೈನಿಂಗ್ ಬಟ್ಟೆಯಲ್ಲಿ ಕ್ರಾಸ್ ಪೀಸ್ನ ಕಟ್ ಮಾಡ್ಕೋಬೇಕು. ಈ ತರ ನಾವು ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊಡ್ರಿ, ಅಂದ್ರೆ 1.5 ಇಂಚ್ ಅಷ್ಟು ಕಟ್ ಮಾಡ್ಕೊಡ್ರಿ. ಸ್ವಲ್ಪ ಅಗಲ ಪಟ್ಟಿ ಇದ್ರೆ ಚೆನ್ನಾಗಿರುತ್ತೆ. ಸೊ ಈ ತರ ಒಂದ್ ಸ್ವಲ್ಪ ಕಟ್ ಮಾಡ್ಕೊಂಡು ಇವೆರಡನ್ನು ಪೀಸ್ ಜಾಯಿಂಟ್ ಮಾಡ್ಕೊಡ್ರಿ. ಈ ತರ ಕ್ರಾಸ್ ಮೇಲೆನೆ ಜಾಯಿಂಟ್ ಮಾಡ್ಕೋಬೇಕು. ಈ ತರ ಜಾಯಿಂಟ್ ಮಾಡ್ಕೊಂಡು ಈ ಕಡೆ ಈ ಚೂಪ್ ಚೂಪ್ ಬಟ್ಟೆ ಇದೆಯಲ್ಲ, ಇದನ್ನ ಮಡಿ ಕಟ್ ಮಾಡ್ಬಿಡ್ರಿ ಎರಡು ಸೈಡಿಂದು. ಒಂದ್ ಸೈಡ್ ಈ ತರ ಫೋಲ್ಡ್ ಮಾಡ್ರಿ, ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ರಿ. ಅಥವಾ ಇದನ್ನ ಡೈರೆಕ್ಟ್ ಆಗಿ ಹಿಂಗ ಕೂಡ ಅಪ್ಲೈ ಹಚ್ಬೋದು ಇವಾಗ ನಾವು, ಯಾಕಂದ್ರೆ ಇದು ದೊಡ್ಡದಿದೆ ಅಲ್ಲ, ಹಿಂಗನು ಹಚ್ಬೋದು. ಇವಾಗ ಒಂದ್ ಸೈಡ್ ಈ ತರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋಣ. ಈ ತರ ಸ್ಟಿಚ್ ಮಾಡಿದ್ರೆ ಸ್ವಲ್ಪ ಒಳಗಡೆ ಪಟ್ಟಿ ಅಗಲ ಆಗುತ್ತೆ. ಈ ತರ ಡಬಲ್ ಫೋಲ್ಡ್ ಮಾಡಿ ಹಚ್ಚಿದ್ರೆ ಪಟ್ಟಿ ಒಂದ್ ಸ್ವಲ್ಪ ಸಣ್ಣದಾಗುತ್ತೆ ಅಷ್ಟೇ. ಈ ತರ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಇವಾಗ ಕರೆಕ್ಟ್ ಆಗಿ ಎಜ್ಜಿಗೆ ನಾವು ಎಲ್ಲಿ ಹೊಲಿಗೆ ಹಾಕಿದೀವಲ್ಲ ಅದ್ರ ಮೇಲೇನೆ ಇದು ಈ ಬಟ್ಟೆ ಏನಿದೆ ಇದ್ರ ಮೇಲೆ ಸ್ಟಿಚ್ ಮಾಡಬೇಕು. ಕರೆಕ್ಟಾಗಿ ನೀಟಾಗಿ ಬಟನ್ ಏನಿದೆ ಬಟನ್ ಪಕ್ಕದಲ್ಲೇನೆ ಬರ್ಬೇಕದು. ಇಲ್ಲಿನೂ ಅಷ್ಟೇ ಸ್ವಲ್ಪ ನೋಡ್ಕೊಂಡು ಸ್ಲೋಲಿ ಸ್ಟಿಚ್ ಮಾಡಬೇಕು. ಈ ತರ ಸ್ಟಿಚ್ ಮಾಡಬೇಕು. ಸೊ ಈ ತರ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಒನ್ ಟೈಮ್ ಈ ಕಡೆ ಚೆಕ್ ಮಾಡ್ಕೊಡ್ರಿ. ಚೆಕ್ ಮಾಡ್ಕೊಂಡು ಇದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕ್ಬಿಡ್ರಿ. ಮತ್ತೆ ಯಾಕಂದ್ರೆ ನಾವು ಈ ತರ ಒಳಗಡೆ ಪಲ್ಟಾಯಿಸ್ತೇವಲ್ಲ, ಒಳಗಡೆ ಪಲ್ಟಾಯಿಸಿದಾದ್ಮೇಲೆ ಇದ್ರ ಮೇಲೆ ನಾವು ಇನ್ನೊಂದು ಹೊಲಿಗೆ ಹಾಕೋ ಅವಶ್ಯಕತೆ ಬರಂಗಿಲ್ಲ. ಅವಾಗ ಫಿನಿಶಿಂಗ್ ನೀಟಾಗಿ ಕೊಡುತ್ತೆ, ಜಾಸ್ತಿ ಹೊಲಿಗೆ ಕಾಣಂಗಿಲ್ಲ. ಸೊ ಇದ್ರ ಮೇಲೆ ಇವಾಗ ಇನ್ನೊಂದು ಹೊಲಿಗೆ ಹಾಕೋಣ. ಎಷ್ಟು ಕಡಿಮೆ ಹೊಲಿಗೆ ಕಾಣುತ್ತೆ ಸ್ಟಿಚಿಂಗ್ ಮಾಡಿ ಅಷ್ಟು ನೀಟಾಗಿ ಇರುತ್ತೆ ಬ್ಲೌಸ್.
ಈ ತರ ಸ್ಟಿಚ್ ಆದ್ಮೇಲೆ ಸ್ವಲ್ಪ ಇಲ್ಲೆಲ್ಲ ಎಲ್ಲೆಲ್ಲಿ ರೌಂಡ್ ಶೇಪ್ ಇದೆ ನೋಡ್ರಿ, ಅಲ್ಲೆಲ್ಲ ಒಂದ್ ಸ್ವಲ್ಪ ಈ ತರ ನಾಚಸ್ ಹಾಕೊಡ್ರಿ. ನಾಚಸ್ ಹಾಕೊಂಡು ನಿಮಗೆ ಬಟ್ಟಿ ಜಾಸ್ತಿ ಅನ್ಸಿದ್ರೆ ಇವಾಗ ಕಟ್ ಮಾಡಿ ತೆಗ್ದ್ಬಿಡ್ರಿ ಇದನ್ನ. ಒಂದ್ ಸ್ವಲ್ಪ ಒಳಗಡೆ ಬಟ್ಟೆ ಜಾಸ್ತಿ ಅನ್ಸಿದ್ರೆ ಒಂದ್ ಸ್ವಲ್ಪ ಕಟ್ ಮಾಡಿ ತೆಗ್ದ್ಬಿಡ್ಬೇಕು. ಸ್ವಲ್ಪ ದಪ್ಪ ಇರುತ್ತಲ್ಲ, ಕಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇವಾಗ ಇದನ್ನ ಕಟ್ ಮಾಡಿ ತೆಗ್ದಾದ್ಮೇಲೆ ಇದನ್ನ ಈ ತರ ಪಲ್ಟಾಯಿಸ್ಬಿಡ್ಬೇಕು. ಪಲ್ಟಾಯಿಸಿ ಇದ್ರ ಮೇಲೆ ಸ್ವಲ್ಪ ಐರನ್ ಮಾಡಿಬಿಟ್ರೆ ಇದು ಹಿಂಗೆ ಕೂಡುತ್ತೆ. ಇದ್ರ ಮೇಲೆ ನಾವು ಕೈ ಹೊಲಿಗೆ ಹಾಕ್ಬೋದು. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಇದೊಂದು ಸ್ವಲ್ಪ ಲೈಟ್ ಆಗಿ ಐರನ್ ಮಾಡಿದ್ದೀನಿ ನಾನು. ಈ ತರ ಒಂದ್ ಸ್ವಲ್ಪ ನೀವು ಐರನ್ ಮಾಡ್ಕೊಂಡ್ಬಿಟ್ರೆ ನೀಟಾಗಿ ಕೂಡುತ್ತೆ. ಈ ಒಳಗಡೆ ಏನಿರುತ್ತೆ ಇದನ್ನೆಲ್ಲ ನಾವು ಕೈ ಹೊಲಿಗೆ ಹಾಕೊಂಡ್ಬಿಡ್ತೀವಿ. ಸೊ ನೆಕ್ಸ್ಟ್ ಇವಾಗ ಟಕ್ಸ್ ಹಿಡಿಬೇಕು, ಬ್ಯಾಕ್ ಟಕ್ಸ್. ಬ್ಯಾಕ್ ಟಕ್ಸ್ ಹಿಡ್ದಾದ್ಮೇಲೆ ಈ ತರದ್ದು ಈ ಉದ್ದಕ್ಕೆ ಎಷ್ಟು ಬೇಕೋ ಅಷ್ಟು ಬಟ್ಟಿನ ಕಟ್ ಮಾಡ್ಕೊಳ್ರಿ. ಮತ್ತೆ ಅಗಲ ಬಂದು ಇದು ಒಂದ್ 2 ಇಂಚ್ ಅಷ್ಟೇ ಇದೆ. ಸೊ 2 ಇಂಚ್ ಅಷ್ಟೇ ಇದ್ರೆ ಈ ತರ ಫೋಲ್ಡ್ ಮಾಡಿ ನಾವು ಸ್ಟಿಚ್ ಮಾಡ್ಬೋದು. ಈ ಪಟ್ಟಿ ಅಂದ್ರೆ ಸ್ವಲ್ಪ ದಪ್ಪ ಬರುತ್ತಲ್ಲ, ಅವಾಗ ಫಿನಿಶಿಂಗ್ ನೀಟಾಗಿ ಕೂಡುತ್ತೆ. ಇಲ್ಲಿ ಸ್ಟಿಚ್ ಮಾಡುವಾಗ ಒಂದ್ ಸ್ವಲ್ಪ ಸಣ್ಣದೊಂದು ಇಲ್ಲಿ ಫ್ರಿಲ್ಟ್ ಇಟ್ಕೋಬೇಕಂದ್ರೆ ಒಂದ್ ಚಿಕ್ಕದೊಂದು ಫ್ರಿಲ್ಸ್ ಅಲ್ಲಿ ಹಿಡಿಬೇಕು. ಇದನ್ನ ಈ ತರ ಟರ್ನ್ ಮಾಡ್ರಿ. ಟರ್ನ್ ಮಾಡಿ ಇದ್ರ ಮೇಲೆ ಇನ್ನೊಂದು ಸ್ಟಿಚ್ ಮಾಡಿ.
ಸ್ಟಿಚ್ ಮಾಡಿ ಇದನ್ನ ಈ ಕಡೆ ಹಿಂಗ್ ಒಳಗಡೆ ಫೋಲ್ಡ್ ಮಾಡಿ ಇದ್ರ ಮೇಲೆ ನೀವು ಇನ್ನೊಂದು ಬೇಕಂದ್ರೆ ದೊಡ್ಡದೊಂದು ಹೊಲಿಗೆ ಹಾಕೋಬಹುದು. ಕೈ ಹೊಲಿಗೆ ಹಾಕಿದ್ಮೇಲೆ ಅದನ್ನ ಬಿಚ್ಚಕ್ ಈಸಿ ಆಗುತ್ತೆ. ಸೊ ಇಲ್ಲ ಅಂದ್ರೆ ನೀವು ಹಂಗೇನು ಕೂಡ ಹಾಕ್ಬೋದು. ಸೊ ಇದು ಬ್ಯಾಕ್ ನೆಕ್ದು ಡಿಸೈನ್, ಬೋಟ್ ನೆಕ್ದು. ನೆಕ್ಸ್ಟ್ ಇದು ಡಿಸೈನ್ ಮತ್ತೆ ಈ ಬಟನ್ಸ್ ಯಾವ ತರ ಸ್ಟಿಚಿಂಗ್ ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರದ್ದು ಫ್ರಂಟ್ ಪಾರ್ಟ್ ಸ್ಟಿಚಿಂಗ್ ತೋರಿಸ್ತೀನಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮೀಟ್ ಆಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.